ಜಿಬಿಎ ವ್ಯಾಪ್ತಿಯಲ್ಲಿ ಖಾತೆ ಬದಲಾವಣೆ, ಬಿ ಖಾತೆಯಿಂದ ಎ ಖಾತೆ ಆನ್ಲೈನ್ ಉದ್ಘಾಟನೆ, ನವೆಂಬರ್ ತಿಂಗಳಿಂದ ಸ್ವೀಟ್ ನ್ಯೂಸ್. ಪ್ರಿಯಾಂಕ್ ಖರ್ಗೆಗೆ ಬೆದರಿಕೆ, ಹಿಂದಿಯಲ್ಲಿ ಮಾತನಾಡ್ತಾ ಅಶ್ಲೀಲವಾಗಿ ನಿಂದನೆ, ಎಕ್ಸ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ ಸಚಿವ. ಹಾಸನಕ್ಕೆ ಬಂದ ಸಿಎಂಗೆ ಅದ್ದೂರಿ ಸ್ವಾಗತ. ಹಾಸನಾಂಬೆಯ ದರ್ಶನ ಪಡೆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ದರ್ಶನ ಬಳಿಕ ಮೈಸೂರಿಗೆ ಸಿದ್ದರಾಮಯ್ಯ ಪ್ರಯಾಣ. ಹಾಸನಾಂಬೆ ನೋಡಲು ಭಕ್ತ ಸಾಗರ, ದೇವಿಯ ದರ್ಶನ ಪಡೆದ ಬಾನು ಮುಷ್ತಾಕ್, ನಟ ನಟಿಯರಿಂದಲೂ ಶಕ್ತಿ ದೇವಿಯ ದರ್ಶನ. ಪರೀಕ್ಷಾ ಪಾಸಿಂಗ್ ಅಂಕ ಕಡಿತ, ಎಸ್ಎಸ್ಎಲ್ಸಿಯಲ್ಲಿ 625ಕ್ಕೆ 206 ಅಂಕ ಗಳಿಸಿದ್ರೆ ಪಾಸ್. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಘೋಷಣೆ.